Udupi ಶ್ರೀಕೃಷ್ಣ ಮಠದ ಕನಕನ ಕಿಂಡಿಗೆ ಸ್ವರ್ಣ ಕವಚ ಅಳವಡಿಕೆ ಮಾಡಲಾಗ್ತಾ ಇದೆ. ಈ ಚಿನ್ನದ ಕವಚದ ಕನಕನ ಕಿಂಡಿಯಿಂದ ಶ್ರೀಕೃಷ್ಣನನ್ನ ನೋಡೋದು ಒಂದು ಭಾಗ್ಯ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಸ್ವರ್ಣ ಕವಚವನ್ನ ನೀಡ್ತಾ ಇರೋರು ಯಾರು, ಇದರ ಸಮರ್ಪಣೆ ಯಾವಾಗ ಅಂತೀರಾ? ಎಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಹೌದು ವೀಕ್ಷಕರೇ, ಕನಕನ ಕಿಂಡಿಯಿಂದ ಶ್ರೀಕೃಷ್ಣನನ್ನು ನೋಡೋದು ಒಂದು ಭಾಗ್ಯ ಅಂತಾನೆ ಹೇಳ್ಬೋದು. ಅದರಲ್ಲೂ ಚಿನ್ನದ ಹೊದಿಕೆ ಇರುವ ಕನಕನ ಕಿಂಡಿಯಿಂದ ಶ್ರೀಕೃಷ್ಣನನ್ನು ನೋಡೋದು ಸೌಭಾಗ್ಯವೇ ಸರಿ. ಮಾಜಿ ಸಚಿವ ಬಿಜೆಪಿ ನಾಯಕ ಪ್ರಮೋದ್ ಮಧ್ವರಾಜ್ ಸೇವಾ ರೂಪದಲ್ಲಿ ಬಂಗಾರದ ಕವಚವನ್ನ ದೇವಳಕ್ಕೆ ನೀಡ್ತಾ ಇದ್ದು, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ನವೆಂಬರ್ 28ರಂದು ಶ್ರೀಕೃಷ್ಣನ ಸನ್ನಿಧಾನಕ್ಕೆ ಆಗಮಿಸಿ ಶ್ರೀಕೃಷ್ಣನಿಗೆ ಸಮರ್ಪಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಗುರುಪುರದಲ್ಲಿ ಸ್ವರ್ಣ ಕವಚವನ್ನು ನಿರ್ಮಾಣ ಮಾಡಲಾಗಿತ್ತು. ನೂತನವಾಗಿ ನಿರ್ಮಾಣ ಮಾಡಿದಂತಹ ಸ್ವರ್ಣ ಕವಚವನ್ನ ಪ್ರಮೋದ್ ಮಧ್ವರಾಜ್ ಅವರು ತಮ್ಮ ಮನೆಗೆ ಮೊದಲು ಬರಮಾಡಿಕೊಂಡು ತಮ್ಮ ಮನೆಯಲ್ಲಿರುವ ಗೋಶಾಲೆಯಲ್ಲಿ ಸ್ವರ್ಣ ಕವಚಕ್ಕೆ ವಿಶೇಷ ಪೂಜೆ ನೆರವೇರಿಸಿ ಆ ಬಳಿಕ ಶ್ರೀಕೃಷ್ಣನಿಗೆ ಸಮರ್ಪಿಸಿದರು. ಕನಕನ ಕಿಂಡಿಗೆ ಬಂಗಾರದ ಕವಚವನ್ನು ಅಳವಡಿಕೆ ಮಾಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ನವೆಂಬರ್ 28ರಂದು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಮುಂದೆ ಭಕ್ತರಿಗೆ ಶ್ರೀಕೃಷ್ಣನನ್ನು ಬಂಗಾರದ ಕವಚದ ಮೂಲಕ ದರ್ಶನ ಮಾಡುವ ಅವಕಾಶ ಇದೆ. ಇದು ನನ್ನ ತಂದೆಯವರ ಆಸೆಯೂ ಆಗಿತ್ತು ಎಂದು ಸಂತಸದ ನುಡಿಗಳನ್ನಾಡಿದ್ದಾರೆ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್.
ಇದರಲ್ಲಿ ನಮ್ಮ ತಂದೆ Udupi ಕ್ಷೇತ್ರದ ಶಾಸಕರಿರುವಾಗ ಕನಕನ ಗುಡಿಯನ್ನು ನಿರ್ಮಿಸಿ, ಕನಕನ ಮೂರ್ತಿಯನ್ನು ಸ್ಥಾಪಿಸಿ ಹೆಚ್ಚಿನ ಅಂಶ ಕನಕದಾಸರಿಗೆ ಒಂದು ಶಾಶ್ವತವಾದಂಥ ಒಂದು ಕುರುಹು, ಒಂದು ಸ್ಥಾನಮಾನ Udupi ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ದೊರಕಿಸುವಂತೆ ಮಾಡಿದವರು ನಮ್ಮ ತಂದೆ ದಿವಂಗತ ಮಲ್ಪೆ ಮಧ್ವರಾಜರು.
ಆ ಕನಕನ ಗುಡಿ 60 ವರ್ಷ ಆಗಿತ್ತು, ಸ್ವಲ್ಪ ಹಳದಾಗಿತ್ತು. ಅದನ್ನು ಸ್ವಲ್ಪ ದುರಸ್ತಿ ಮಾಡಿ ಅದನ್ನು ಸುಂದರೀಕರಣಗೊಳಿಸಬೇಕು ಅಂತ ನಾನು ನನ್ನ ಇಚ್ಛೆಯನ್ನು ಪೂಜ್ಯ ಸುಗುಣೇಂದ್ರ ತೀರ್ಥ ಸ್ವಾಮಿಗಳ ಪರ್ಯಾಯ ಮಠ ಅವರಿಗೆ, ಪುತ್ತಿಗೆ ಮಠದ ಪರ್ಯಾಯ ಸ್ವಾಮಿಗಳಲ್ಲಿ ನಾನು ವಿನಂತಿಸಿದಾಗ, ಅದೊಂದು ಮಾಡೋಣ, ಆದರೆ ಅದಕ್ಕಿಂತ ಮೊದಲು ಶ್ರೀಕೃಷ್ಣ ಮುಖ್ಯಪ್ರಾಣರಿಗೆ ಒಲಿದಂಥ ಕನಕದಾಸರ ಆ ಒಂದು ಏನು ಕನಕನ ಕಿಂಡಿ ಇದೆ, ಅದು ಐತಿಹಾಸಿಕವಾದಂಥ ಕಿಂಡಿ. ಗೋಡೆ ಹೊಡೆದು ಶ್ರೀಕೃಷ್ಣ ಕನಕದಾಸರಿಗೆ ದರ್ಶನ ಕೊಡ್ತಾರೆ. ಯಾಕಂದರೆ ಕನಕದಾಸರಿಗೆ ಒಳಗೋಗ್ಲಿಕ್ಕೆ ಆ ಕಾಲದಲ್ಲಿ ಪ್ರವೇಶ ಇರಲಿಲ್ಲ. ಆದರೆ ಆ ಎಲ್ಲ ರೀತಿಯ ಅವಮಾನವನ್ನು, ಎಲ್ಲ ರೀತಿಯ ಉಪೇಕ್ಷೆಯನ್ನು ಕನಕದಾಸರು ಎದುರಿಸಿ ತನ್ನ ಜೀವನದ ಬಹುತೇಕ ಅವಧಿಯನ್ನು ಕನಕದಾಸರು Udupi ಯಲ್ಲಿ ಒಂದು ಜೋಪಡಿಯಲ್ಲಿ ವಾಸ ಮಾಡಿ ಶ್ರೀಕೃಷ್ಣನ ಭಕ್ತಿಯನ್ನು ಮಾಡಿ ಭಜನೆಯನ್ನು ಮಾಡಿ, ಅಂದರೆ ಶ್ರೀಕೃಷ್ಣ ಒಲಿಯುವಾಗ ಜಾತಿ ನೋಡೋದಿಲ್ಲ, ಅವ್ರು ಎತ್ತರದವನೋ ತಗ್ಗಿನವನೋ ಶ್ರೀಮಂತನೋ ಬಡವನೋ ಅಂತ ನೋಡದೆ ಕೇವಲ ಭಕ್ತಿಗೆ ಮಾತ್ರ ಶ್ರೀಕೃಷ್ಣ ಒಲಿತಾರೆ ಎಂಬತಕ್ಕಂಥ ಒಂದು ನಿದರ್ಶನ 800 ವರ್ಷದ ಶ್ರೀಕೃಷ್ಣನ ಒಂದು ಸ್ಥಾಪನೆ ಆದಮೇಲೆ ಮಧ್ವಾಚಾರ್ಯರಿಂದ ಪ್ರಥಮ ಬಾರಿಗೆ ಮತ್ತು ಅಂತಿಮ ಬಾರಿಗೆ ಒಂದು ಪವಾಡ ನಡೆದಿದ್ದರೆ ಅದು ಕನಕದಾಸರಿಗೆ ಮಾತ್ರ ನಡೆದಿದೆ. ಆ ಕಾರಣದಿಂದ ಸ್ವಾಮೀಜಿಯವರು ಆ ಕನಕನ ಕಿಂಡಿಗೆ ಒಂದು ಸುವರ್ಣ ಕವಚ ಮಾಡಬೇಕು ಅಂತ ನನಗೆ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದಾಗ, ಆವಾಗ ಮೋದಿಯವರು Udupi ಗೆ ಬರುವಂಥ ಕಾರ್ಯಕ್ರಮ ಏನು ನಿಗದಿ ಆಗಲಿಲ್ಲ. ಅವರು ಭಿನ್ನಯಿಸಿದುಕೊಂಡಾಗ ನಾನು ತಕ್ಷಣ ಅದಕ್ಕೆ ಒಪ್ಪಿದೆ ಮತ್ತು ಈಗಾಗಲೇ ನಾವು ಅದನ್ನು ಅಲ್ಲಿ ಹೋಗಿ ಅಳವಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಕನಕನ ಗುಡಿ, ನಮ್ಮ ತಂದೆ ಕಟ್ಟಿದ ಕನಕನ ಗುಡಿಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ಸುಂದರೀಕರಣ ಮಾಡುವ ಕೆಲಸ ಮತ್ತು ಈ ಸ್ವರ್ಣ ಕವಚವನ್ನು ಅಳವಡಿಸುವ ಕೆಲಸ ಅದು ಹೆಚ್ಚಿನ ಅಂಶ ನಮ್ಮ ಕುಟುಂಬಕ್ಕೆ ಒಲಿದಿದೆ. ಕನಕದಾಸರ ಸೇವೆಯನ್ನು ಮಾಡುವಂಥ ಮತ್ತು ಶ್ರೀಕೃಷ್ಣ ಮುಖ್ಯ ಪ್ರಾಣರ ಪರಮ ಭಕ್ತರಾದಂಥ ಕನಕದಾಸರ ಒಂದು ಹೆಸರು Udupi ಯಲ್ಲಿ ಶಾಶ್ವತವಾಗಿ ಉಳಿಯುವಂಥ ರೀತಿಯಲ್ಲಿ ಆ ಒಂದು ಸಣ್ಣ ಸೇವೆಯನ್ನು ಮಾಡುವಂಥ ಅವಕಾಶ ನಮ್ಮ ಕುಟುಂಬಕ್ಕೆ ಬಂದಿರತಕ್ಕಂಥದ್ದು ಅತ್ಯಂತ ಸಂತೋಷ.
ಪ್ರಧಾನಿಯವರು ಬರುವಾಗಲೇ ಆಗಿರುವಂಥದ್ದು ಮತ್ತು ಅನಾವರಣ ಅವರಿಂದಲೇ ಆಗುವ ಸಾಧ್ಯತೆ ಇದೆ ಅಂತ
ಈಗಾಗಲೇ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿ ಮೂಲಕವೂ ಮೋದಿಯವರೇ ಅದನ್ನು ಸಮರ್ಪಣೆ ಮಾಡ್ತಾರೆ ಅಂತ ಘೋಷಣೆ ಮಾಡಿದ್ದಾರೆ. ಮತ್ತು ನವೆಂಬರ್ 8ರಂದು ನಡೆದಂಥ ಕನಕ ಜಯಂತಿ ರಾಜಾಂಗಣದಲ್ಲಿ ನಡೆದಾಗ ಕೂಡ ಆ ಕುರುಬ ಸಮಾಜ, ಹಾಲುಮತ ಸಮಾಜದ ಬಂಧುಗಳ ಮುಂದೆ ಘೋಷಣೆ ಮಾಡಿದ್ದಾರೆ. ಆದರೆ ಪ್ರಧಾನಮಂತ್ರಿಯ ಏನು ಕಾರ್ಯಕ್ರಮಗಳಿದೆ ಅದೆಲ್ಲ ನಿಗದಿಯಾಗುವುದು SPG ಅವರು ಬಂದ ಮೇಲೆ, ಸುರಕ್ಷತಾ ಕ್ರಮ ನೋಡಿದ ಮೇಲೆ. ಸೊ ಅದು ಕಾರ್ಯಕ್ರಮ ಪಟ್ಟಿಯಲ್ಲಿ ಸೇರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ. ಅಂತೂ ಶ್ರೀಕೃಷ್ಣ ಮುಖ್ಯ ಪ್ರಾಣರ ಕನಕದಾಸರ ಸೇವೆ ಮಾಡುವಂಥ ಒಂದು ಅವಕಾಶ ನಮ್ಮ ಪಾಲಿಗೆ ಬಂದಿದೆ. ನಾನೀಗಾಗಲೇ ಸಮರ್ಪಣೆ ಮಾಡಿ ಆಗಿದೆ, ಕೃಷ್ಣಾರ್ಪಣೆ ಮಾಡಿ ಆಗಿದೆ.
ಒಟ್ಟಾರೆ ಅನೇಕ ಕಡೆಗಳಿಂದ ಬರುವ ಭಕ್ತರಿಗೆ ಚಿನ್ನದ ಹೊದಿಕೆ ಇರುವ ಕನಕನ ಕಿಂಡಿಯಿಂದ ಶ್ರೀಕೃಷ್ಣನನ್ನು ನೋಡುವ ಭಾಗ್ಯ ಸಿಕ್ಕಿರುವುದು ಪುಣ್ಯವೇ ಸರಿ. Aditya Aithal, Udupi, Daijiworld 24x7.